ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇದೆ, ಹಾಗಾಗಿ ಆಡಿಯೋ ಅಷ್ಟೇ ಮಾಡ್ತೀನಿ. ವಿಷ್ಣು ಸಹಸ್ರನಾಮದ ನಲವತ್ತ ನಾಲ್ಕನೆಯ ಶ್ಲೋಕ ವೈಕುಂಠ ಪುರುಷ ಪ್ರಾಣಃ ಪ್ರಾಣದಃ ಪ್ರಣವ ಪ್ರಥುಃ ಹಿರಣ್ಯಗರ್ಭೋ ಶತ್ರುಘ್ನೋ ವ್ಯಾಪ್ತೋ ವಾಯುರಥೋಕ್ಷಜಃ ಎಂಬುದಾಗಿ ಈ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಹನ್ನೊಂದು ನಾಮಗಳ ಚಿಂತನೆ ಎಂಬುದು ಇದೆ. ವೈಕುಂಠ ಪುರುಷಃ ಪ್ರಾಣಃ ಪ್ರಾಣದಃ ಪ್ರಣವಃ ಪೃಥುಃ ಹಿರಣ್ಯಗರ್ಭಃ ಶತ್ರುಘ್ನಃ ವ್ಯಾಪ್ತಃ ವಾಯುಃ ಅಧೋಕ್ಷಜಃ ಎಂಬುದಾಗಿ ಒಟ್ಟು ಪರಮಾತ್ಮನ ಹನ್ನೊಂದು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ವೈಕುಂಠ ಎಂಬುದಾಗಿ. ವೈಕುಂಠ ಎನ್ನುವಂತಹ ನಾಮಕ್ಕೆ ಅರ್ಥ ಕುಂಠ ಅಂತ ಹೇಳಿದ್ರೆ ಕುಂಠಿತವಾಗುವುದು ಅಂತ, ಅಂದ್ರೆ ಕೆಳಗೆ ಬರೋದು ಅಂತ. ಕುಂಠ ಅಂತ ಹೇಳಿದ್ರೆ ಕೆಳಗೆ ಬರುವುದು, ಕುಂಠಿತರಾಗುವುದು, ಆ ರೀತಿ ಅರ್ಥ. ವೈಕುಂಠ ಅಂತ ಹೇಳಿದ್ರೆ ಪರಮಾತ್ಮ ವಿಗತಃ ಕುಂಠ ಅಂತ, ಅಂದ್ರೆ ಪರಮಾತ್ಮನಿಗೆ ಯಾವತ್ತೂ ಕೂಡ ತನ್ನ ಸ್ಥಾನದಿಂದಾಗಿ ಕೆಳಗಡೆ ಬರುವುದು, ಶಕ್ತಿ ಕಡಿಮೆಯಾಗುವುದು, ಗುಣಗಳು ಕಡಿಮೆ ತನಗೆ ಯಾವತ್ತೂ ಕೂಡ ಶಕ್ತಿ ಕಡಿಮೆ ಆಯಿತು, ಗುಣಗಳು ಕಡಿಮೆ ಆಯಿತು, ಅಥವಾ ಇನ್ನೇನು ಕಡಿಮೆ ಆಯಿತು ಎಂಬುದಾಗಿ ಇಲ್ಲ. ಅಂದ್ರೆ ಅವನ ಶಕ್ತಿಗಳಿಗೆ ಆಗಲಿ ಗುಣಗಳಿಗೆ ಆಗಲಿ ಯಾವುದೇ ರೀತಿಯಾದಂತಹ ಕುಂಠಿತವಾಗುವುದಿಲ್ಲ, ಗುಣಗಳು ಕುಂಠಿತವಾಗುವುದಿಲ್ಲ. ವೈಕುಂಠ ಎಂಬುದಾಗಿ ಹೆಸರು. ಪರಮಾತ್ಮನ ಶಕ್ತಿಗಳಲ್ಲಿ ಆಗಲಿ ಗುಣಗಳಲ್ಲಿ ಆಗಲಿ ಯಾವುದೇ ರೀತಿಯಾದಂತಹ ಕುಂಠಿತ ಆಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವೈಕುಂಠ ಎಂಬುದಾಗಿ ಹೆಸರು. ಇನ್ನು ಈ ಪರಮಾತ್ಮನ ಅನುಗ್ರಹ ಇದ್ದರೆ ನಾವು ಕೂಡ ವಿಗತ ಕುಂಠರಾಗಬಹುದು. ಅಂದರೆ ನಾವು ನಮ್ಮ ಜೀವನದಲ್ಲಿ ಏನೋ ಒಂದಿಷ್ಟು ಸಾಧನೆ ಮಾಡಿರ್ತೇವೆ, ಆದರೆ ಕೆಲವೊಂದು ಜೀವನದ ಹಂತದಲ್ಲಿ ಅದನ್ನು ಕಳ್ಕೊಳ್ತಾ ಬರ್ತೇವೆ. ಉದಾಹರಣೆಗೆ ವಯಸ್ಸಾದಾಗ ನಮ್ಮ ಸ್ವಲ್ಪ ಜ್ಞಾನ ಕಡಿಮೆ ಆಗುತ್ತೆ, ಹೀಗೆ ಕೆಲವೊಂದ್ಸಲ ಅಧ್ಯಯನ ಮಾಡಿದ ನೆನಪಾಗೋದಿಲ್ಲ, ಹೀಗೆ ಏನೇನೋ ಕುಂಠಿತ ಆಗ್ತಾ ಇರುತ್ತೆ. ಕೆಲವೊಂದ್ಸಲ ಒಳ್ಳೆ ಕಾರ್ಯವನ್ನು ಮಾಡ್ಲಿಕ್ಕೆ ಅಂತ ಪ್ರಾರಂಭ ಮಾಡಿರ್ತೇವೆ, ಅದಕ್ಕೇನೋ ವಿಘ್ನಗಳು ಬಂದು ಮಧ್ಯದಲ್ಲಿ ಸ್ಟಾಪ್ ಮಾಡ್ಬಿಡ್ತೀವಿ. ಹಾಗೆ ಕೆಲವೊಂದು ಕೆಲಸಗಳು ಪ್ರಾರಂಭ ಮಾಡ್ತೇವೆ, ಮಾಡಿದ ಮೇಲೆ ಅದರಿಂದಾಗಿ ಕುಂಠಿತರಾಗ್ಬಿಡ್ತೇವೆ. ಆದರೆ ಈ ಪರಮಾತ್ಮನ ಅನುಗ್ರಹ ಎಂಬುದು ಇದ್ದರೆ ನಮ್ಮ ಜೀವನದಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಕುಂಠಿತತೆ, ಡೌನ್ ಫಾಲ್ ಅಂತ ಹೇಳ್ತೇವಲ್ಲ, ಆ ರೀತಿಯಾದಂತಹ ಸಮಸ್ಯೆ ಆಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವೈಕುಂಠ ಎಂಬುದಾಗಿ ಹೆಸರು. ಪರಮಾತ್ಮ ಅವನಿಗೆ ಯಾವುದೇ ರೀತಿಯಾದಂತಹ ಕುಂಠಿತತೆ ಇಲ್ಲ, ಆದ್ದರಿಂದಾಗಿ ವೈಕುಂಠ. ಪರಮಾತ್ಮ ಅವನ ಅನುಗ್ರಹದಿಂದಾಗಿ ನಾವು ಕೂಡ ನಮ್ಮ ಎಲ್ಲ ಕಾರ್ಯಗಳಲ್ಲಿ ನಿರಾತಂಕವಾಗಿ ಮುಂದುವರಿಯಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ವೈಕುಂಠ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ವೈಕುಂಠ ಎಂಬಂತಹ ಲೋಕದಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ. ವೈಕುಂಠದಲ್ಲಿ ಪರಮಾತ್ಮ ನಿರಂತರವಾಗಿ ವಾಸವಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೈಕುಂಠ ಎಂಬುದಾಗಿ ಹೆಸರು. ಹೀಗೆ ನಾಲ್ಕುನೂರ ಆರನೆಯ ನಾಮ ವೈಕುಂಠ ಅಂತ. ಇನ್ನು ಮುಂದಿನ ನಾಮ ಪುರುಷಃ ಎಂಬುದಾಗಿ. ಪುರುಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪುರುಸರಣಾತ್ ಪುರುಷಃ ಅಂತ. ಅಂದ್ರೆ ಪರಮಾತ್ಮ ಅನೇಕ ರೂಪಗಳನ್ನು ತಾಳ್ತಾ ಇರ್ತಾನೆ. ಪರಮಾತ್ಮ ಅನೇಕ ಅವತಾರಗಳಲ್ಲಿ ಅನೇಕ ರೂಪಗಳನ್ನು ತಾಳ್ತಾ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರುಷಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪುರ ಅಂತ ಹೇಳಿದ್ರೆ ನಮ್ಮ ದೇಹ. ಪುರ ಅಂತ ಹೇಳಿದ್ರೆ ನಮ್ಮ ಈ ದೇಹ. ಪರಮಾತ್ಮ ನಮ್ಮ ದೇಹದಲ್ಲಿ ಇದ್ದುಕೊಂಡು ಏನ್ ಮಾಡ್ತಾನೆ, ನಮ್ಮ ಪಾಪಗಳನ್ನು ನಾಶ ಮಾಡ್ತಾನೆ. ಪಾ ಪುರು ಅಂತ ಹೇಳಿದ್ರೆ ನಮ್ಮ ದೇಹ, ಅದರಲ್ಲಿ ಇದ್ದುಕೊಂಡು ಪರಮಾತ್ಮ ನಮ್ಮ ಪಾಪಗಳನ್ನು ಔಷತ್ ಅಂತ ಹೇಳಿದ್ರೆ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರುಷಃ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಅನೇಕ ರೂಪಗಳನ್ನು ತಾಳ್ತಾನೆ, ಆದ್ದರಿಂದಾಗಿ ಪುರುಷಃ. ಇನ್ನು ನಮ್ಮ ದೇಹದಲ್ಲಿ ಇದ್ದುಕೊಂಡು ನಮ್ಮ ಪಾಪಗಳನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪುರುಷಃ. ಇನ್ನು ಪೂರ್ಣನಾಗಿದ್ದಾನೆ ಪರಮಾತ್ಮ, ಪರಿಪೂರ್ಣತ್ವಾತ್ ಪುರುಷಃ. ಪರಮಾತ್ಮನ ಗುಣ ಆಗಲಿ, ಅವನ ಶಕ್ತಿಯಾಗಲಿ, ಜ್ಞಾನ ಆಗಲಿ, ಸ್ವರೂಪ ಆಗಲಿ ಯಾವುದು ಕೂಡ ಅಪೂರ್ಣ ಅಂತ ಇಲ್ಲ. ಪರಮಾತ್ಮ ಪರಿಪೂರ್ಣ ಸ್ವಭಾವದವನು, ಸ್ವರೂಪದವನು. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರುಷಃ ಎಂಬುದಾಗಿ ಹೆಸರು.
ಪರಮಾತ್ಮ ತಾನು ಅನೇಕ ರೂಪಗಳನ್ನು ಮುಂದೆ ಮುಂದೆ ತಾಳ್ತಾ ಇರ್ತಾನೆ, ಆದ್ದರಿಂದಾಗಿ ಪುರುಷ. ನಮ್ಮ ಈ ದೇಹದಲ್ಲಿ ಇದ್ದುಕೊಂಡು ನಮ್ಮ ಪಾಪಗಳನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪುರುಷ. ಇನ್ನು ಪರಮಾತ್ಮ ಪರಿಪೂರ್ಣನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪುರುಷ ಎಂಬುದಾಗಿ ಹೆಸರು. ಈ ನಾಮ ಎರಡನೇ ಸಲ ಬರ್ತಾ ಇದೆ, ಪುರುಷ ಅನ್ನುವಂತಹ ನಾಮ. ಇಷ್ಟು ಅರ್ಥ ಅದಕ್ಕೆ. ಮುಂದಿನ ನಾಮ ಪ್ರಾಣಃ ಎಂಬುದಾಗಿ. ಪ್ರಾಣಃ ಅನ್ನುವಂತಹ ನಾಮ ಒಟ್ಟು ಎರಡನೇ ಬಾರಿ ಬರ್ತಾ ಇದೆ. ಈಗ ಅರವತ್ತಾರನೇ ನಾಮದಲ್ಲಿ ಒಂದ್ಸಲ ಬಂದಿತ್ತು ಮತ್ತು ಮುನ್ನೂರ ಇಪ್ಪತ್ತೊಂದನೇ ನಾಮ ಆವಾಗ ಒಂದ್ಸಲ ಈ ನಾಮ ಬಂದಿತ್ತು. ಇಲ್ಲಿ ಪ್ರಾಣಃ ಶಬ್ದಕ್ಕೆ ಅರ್ಥ ಒಂದು ಮುಖ್ಯ ಪ್ರಾಣ ದೇವರಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಆದ್ದರಿಂದಾಗಿ ಪುರುಷ. ಇನ್ನು ಅಣಹ ಅಂತ ಹೇಳಿದ್ರೆ ಕರ್ಮಗಳು ಅಂತ, ಅನಚೇಷ್ಟಾಯಾಮಿ ಎಂಬುದಾಗಿ ಧಾತು. ಏನಾದರೂ ಕಾರ್ಯ ಕಾರ್ಯ ಮಾಡ್ತಾ ಇರುವುದು, ಕರ್ಮಗಳು, ಕೆಲಸ ಮಾಡೋದು ಅಂತ. ನಾವೆಲ್ಲ ಅನೇಕ ಕರ್ಮಗಳನ್ನು ಮಾಡ್ತೇವೆ, ಆದರೆ ಪರಮಾತ್ಮ ಪ್ರಕೃಷ್ಟ ಅಣಹ. ಪರಮಾತ್ಮನ ಕಾರ್ಯಗಳೆಲ್ಲವೂ ಕೂಡ ನಮ್ಮ ನಿಮ್ಮಂತೆ ಸಾಮಾನ್ಯ ಕಾರ್ಯಗಳಲ್ಲ. ಪರಮಾತ್ಮನ ಪ್ರತಿಯೊಂದು ಕರ್ಮಗಳು ಕೂಡ ಅತ್ಯಂತ ವಿಶಿಷ್ಟವಾದಂತಹ ಪ್ರಕೃಷ್ಟವಾದಂತಹ ಕಾರ್ಯಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಅಣ ಅಂತ ಹೇಳಿದ್ರೆ ಆನಂದ ಎಂಬುದಾಗಿ ಅರ್ಥ ಇದೆ, ಶ್ರೇಷ್ಠವಾದಂತಹ ಆನಂದ. ಹಾಗಾಗಿ ಪ್ರಕೃಷ್ಟ ಆನಂದ ಸ್ವರೂಪಿಯಾಗಿದ್ದಾನೆ ಪರಮಾತ್ಮ. ಪರಮಾತ್ಮ ಪ್ರಕೃಷ್ಟವಾದಂತಹ ಆನಂದ ಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಪರಮಾತ್ಮ ಮುಖ್ಯ ಪ್ರಾಣನಲ್ಲಿ ಸನ್ನಿಹಿತನಾಗಿದ್ದಾನೆ, ಆದ್ದರಿಂದಾಗಿ ಪ್ರಾಣಃ. ಪರಮಾತ್ಮನ ಪ್ರತಿಯೊಂದು ಕರ್ಮಗಳು ಕಾರ್ಯಗಳು ಕೂಡ ಅದು ಪ್ರಕೃಷ್ಟವಾದದ್ದು, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಆ ಪ್ರಕೃಷ್ಟವಾದಂತಹ ಆನಂದ ಸ್ವರೂಪಿ. ಅಣ ಅಂತ ಹೇಳಿದ್ರೆ ಆನಂದ, ಆನಂದ ಸ್ವರೂಪಿಯಾಗಿದ್ದಾನೆ. ಅಂದ್ರೆ ಪರಮಾತ್ಮನಿಗೆ ದುಃಖದ ಲೇಷವೇ ಇಲ್ಲ, ದುಃಖದ ಸಂಪರ್ಕ ಇಲ್ಲದೆ ಇರುವಂತಹ ಆನಂದ ಅದು ಪರಮಾತ್ಮನ ಆನಂದ. ಹಾಗಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನಾಲ್ಕುನೂರ ಒಂಬತ್ತನೆಯ ನಾಮ ಪ್ರಾಣದಹ ಅಂತ. ಈ ನಾಮ ಮೂರನೇ ಬಾರಿ ಬರ್ತಾ ಇದೆ. ಇಲ್ಲಿ ಈ ಶಬ್ದಕ್ಕೆ ಅರ್ಥ ಏನಂದ್ರೆ, ಪ್ರಾಣ ಅಂತ ಹೇಳಿದ್ರೆ ಪ್ರಕೃಷ್ಟ ಆನಂದ, ಹಿಂದೆ ನೋಡಿದಂತೆ. ಆ ಪ್ರಕೃಷ್ಟವಾದಂತಹ ಆನಂದ ಎಲ್ಲಿರುತ್ತೆ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಪ್ರಕೃಷ್ಟ ಆನಂದ ಇದ್ದೇ ಇರುತ್ತೆ. ಆದರೆ ಪರಮಾತ್ಮ ನಮಗೆ ಆ ಪ್ರಕೃಷ್ಟವಾದಂತಹ ಆನಂದವನ್ನು ಕೊಡ್ತಾನೆ. ಎಲ್ಲಿ? ಮೋಕ್ಷದಲ್ಲಿ. ಪರಮಾತ್ಮ ಪ್ರಕೃಷ್ಟವಾದಂತಹ ಆನಂದವನ್ನು ಮೋಕ್ಷದಲ್ಲಿ ಕೊಡುತ್ತಾನೆ. ಪ್ರಾಣಂ ದದಾತಿ, ಪ್ರಕೃಷ್ಟವಾದಂತಹ ಆನಂದವನ್ನು, ಆನಂದ ಸ್ವರೂಪವಾದಂತಹ ಮೋಕ್ಷವನ್ನು ನಮಗೆ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣಃ ಎಂಬುದಾಗಿ ಹೆಸರು. ಇನ್ನು ಹಿಂದೆ ನೋಡಿದಂತೆ ಪ್ರಕೃಷ್ಟ ಕರ್ಮ ಪ್ರಾಣಃ ಅಂತ, ಶ್ರೇಷ್ಠ ಕಾರ್ಯವುಳ್ಳವನು ಪರಮಾತ್ಮ ಅಂತ. ಹಾಗೆ ಪರಮಾತ್ಮನನ್ನು ಉಪಾಸನೆ ಮಾಡಿದರೆ ನಮ್ಮ ಕೈಯಲ್ಲೂ ಕೂಡ ಹತ್ತಾರು ಜನರಿಗೆ ಉಪಯುಕ್ತವಾಗುವಂತಹ ಶ್ರೇಷ್ಠ ಕಾರ್ಯವನ್ನು ಪರಮಾತ್ಮ ಮಾಡಿಸ್ತಾನೆ. ಪರಮಾತ್ಮನನ್ನು ಉಪಾಸನೆ ಮಾಡಿದರೆ ಪರಮಾತ್ಮ ನಮ್ಮ ಕೈಯಿಂದಲೂ ಕೂಡ ಹತ್ತಾರು ಜನರಿಗೆ ಉಪಯುಕ್ತವಾಗುವಂತಹ ಕಾರ್ಯಗಳನ್ನು, ಕರ್ಮಗಳನ್ನು ಮಾಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣದಹ ಅಂತ. ಹೀಗೆ ಮೋಕ್ಷವನ್ನು ಕೊಡುತ್ತಾನೆ ಪರಮಾತ್ಮ, ಆದ್ದರಿಂದಾಗಿ ಪ್ರಾಣದಹ. ನಮ್ಮಿಂದಾಗಿ ಒಳ್ಳೆ ಕಾರ್ಯ ನಡೆಯುವಂತೆ, ಅದರಿಂದಾಗಿ ನಾಲ್ಕಾರು ಜನರಿಗೆ ಉಪಯೋಗ ಆಗುವಂತೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಾಣದಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಣವಹ ಅಂತ. ಪ್ರಣವಹ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತೇ ಇರುವಂತೆ ಓಂಕಾರಕ್ಕೆ ಪ್ರಣವ ಮಂತ್ರ ಎಂಬುದಾಗಿ ಕರೀತಾರೆ. ಪರಮಾತ್ಮನಿಗೆ ಯಾಕೆ ಪ್ರಣವ ಎಂಬುದಾಗಿ ಹೆಸರು ಅಂದ್ರೆ, ಆ ಓಂಕಾರದಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. ಆ ಯಾವ ಓಂ ಎಂಬಂತಹ ವಿಶಿಷ್ಟವಾದಂತಹ ಮಂತ್ರದಿಂದಾಗಿ ಪ್ರತಿಪಾದ್ಯನಾದವನು ಅಂದ್ರೆ ಪರಮಾತ್ಮನನ್ನು ಆ ಓಂಕಾರ ಹೇಳುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಣವಹ ಎಂಬುದಾಗಿ ಹೆಸರು. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ ಪ್ರಣವಹ ಅಂತ ಪದಚ್ಛೇದ ಮಾಡ್ಕೋಬೇಕು. ಅಂದ್ರೆ ಪರಮಾತ್ಮ ಪ್ರಕೃಷ್ಟನಾಗಿದ್ದಾನೆ, ಇದು ಒಂದು ರೀತಿಯಾದಂತಹ ಅರ್ಥ ಪ್ರ ಅನ್ನುವಂತಹ ಅಕ್ಷರಕ್ಕೆ. ನವಹ ಅಂತ ಹೇಳಿದ್ರೆ ನವಹ ನೂತನ, ಅಂದ್ರೆ ಪರಮಾತ್ಮನನ್ನು ನಾವು ಯಾವಾಗ ನೋಡಿದ್ರು ಕೂಡ ಮತ್ತೆ ಮತ್ತೆ ಹೊಸತರಂತೆ ಕಾಣಿಸ್ತಾ ಇರ್ತಾನೆ. ಒಂದು ಸಲ ಪರಮಾತ್ಮನ ದರ್ಶನವನ್ನು ಮಾಡಿ ಮತ್ತೆ ಇನ್ನೊಂದು ಸಲ ನೋಡಿದ್ರೆ ಅದೇ ಪರಮಾತ್ಮನನ್ನು ನೋಡಿದೆ ಅಂತ ಭಾವನೆ ಬರೋದಿಲ್ಲ, ಮತ್ತೆ ಇನ್ನಷ್ಟು ಹೊಸದಾಗಿ ಪರಮಾತ್ಮ ನಮಗೆ ದರ್ಶನವನ್ನು ಕೊಡ್ತಾ ಇರ್ತಾನೆ. ಹೀಗೆ ನಿತ್ಯ ನೂತನ ಅಂತ ನಿರಂತರವಾಗಿ ಹೊಸತರಂತೆ ಪರಮಾತ್ಮ ಕಾಣಿಸ್ತಾ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಣವಹ ಎಂಬುದಾಗಿ ಹೆಸರು.
ಇನ್ನು ನ ಅಂತ ಹೇಳಿದ್ರೆ ಆನಂದ, ವ ಅಂತ ಹೇಳಿದ್ರೆ ಜ್ಞಾನ. ಪರಮಾತ್ಮನಲ್ಲಿರುವಂತಹ ಆನಂದ ಮತ್ತು ಜ್ಞಾನ ಅದೇನಾಗಿದೆ? ಪ್ರಕೃಷ್ಟವಾದದ್ದು ಅಂತ. ಏನು ಪ್ರಕೃಷ್ಟವಾದದ್ದು ಅಂದ್ರೆ, ನಮ್ಮಲ್ಲೂ ಆನಂದ ಇದೆ, ನಮ್ಮಲ್ಲೂ ಜ್ಞಾನ ಇದೆ. ಆದರೆ ನಮ್ಮಲ್ಲಿ ಆನಂದದ ಜೊತೆಗೆ ದುಃಖನೂ ಇದೆ, ಜ್ಞಾನದ ಜೊತೆಗೆ ಅಜ್ಞಾನನೂ ಇದೆ. ಎಲ್ಲಿಯ ತನಕ ಅಂತ ಹೇಳಿದ್ರೆ, ಮಹಾಲಕ್ಷ್ಮೀ ದೇವಿ ಅವಳಿಗೂ ಕೂಡ ಪರಮಾತ್ಮನೇ ಪರಿಪೂರ್ಣವಾದಂತಹ ಜ್ಞಾನ ಇಲ್ಲ, ಅವರಿಗೂ ಅಜ್ಞಾನ ಇದೆ. ಆದರೆ ಪರಮಾತ್ಮನ ಆನಂದ ಮತ್ತು ಜ್ಞಾನ ಆ ರೀತಿಯಲ್ಲ, ಪ್ರಕೃಷ್ಟವಾದಂತಹ ಆನಂದ ಅಂದ್ರೆ ಜಗತ್ತಿನಲ್ಲಿ ಯಾರಿಗೂ ಇಲ್ಲದೆ ಇರುವಂತಹ ಅತ್ಯಂತ ಶ್ರೇಷ್ಠ ಆನಂದ, ಯಾರಲ್ಲೂ ಇಲ್ಲದೆ ಇರುವಂತಹ ಸರ್ವಜ್ಞತ್ವ ಅದು ಪರಮಾತ್ಮನಲ್ಲಿ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಣವಃ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರಣವ ಮಂತ್ರದಿಂದಾಗಿ, ಓಂಕಾರದಿಂದಾಗಿ ಪ್ರತಿಪಾದ್ಯನಾಗಿದ್ದಾನೆ, ಆದ್ದರಿಂದಾಗಿ ಪ್ರಣವಃ. ಮತ್ತೆ ಪ್ರಕೃಷ್ಟವಾದಂತಹ ಆನಂದ ಮತ್ತು ಜ್ಞಾನಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಣವಃ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಆ ನಿತ್ಯ ನೂತನ, ನಿರಂತರವಾಗಿ ಹೊಸತರಂತೆ ನಮಗೆ ಕಾಣ್ತಾ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಣವಃ ಎಂಬುದಾಗಿ ಹೆಸರು. ಇನ್ನು ನಾಲ್ಕುನೂರ ಹನ್ನೊಂದನೆಯ ನಾಮ ಪೃಥುಹು ಅಂತ. ಪೃಥುಹು ಶಬ್ದಕ್ಕೆ ಅರ್ಥ ಎಲ್ಲ ಶಾಸ್ತ್ರಗಳಲ್ಲಿ ಪರಮಾತ್ಮ ಪ್ರಸಿದ್ಧನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪೃಥುಹು ಅಂತ. ಪೃಥುಹು ಅಂತ ಹೇಳಿದ್ರೆ ಪ್ರಸಿದ್ಧ ಎಂಬುದಾಗಿ ಅರ್ಥ. ಆದ್ದರಿಂದಾಗಿ ಪರಮಾತ್ಮನಿಗೆ ಪೃಥುಹು ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಆ ಪೃಥುಹು ಅಂತ ಹೇಳಿದ್ರೆ ಪೃಥು ಚಕ್ರವರ್ತಿ. ನಾವು ಅನೇಕ ಪುರಾಣಗಳಲ್ಲಿ ಕೇಳುವಂತೆ ಪೃಥು ಎಂಬಂತಹ ಚಕ್ರವರ್ತಿ, ಆ ಪೃಥು ಚಕ್ರವರ್ತಿ ವೇನ ಎಂಬಂತಹ ರಾಜನ ಮಗ, ದುಷ್ಟ ರಾಜ. ಅವನ ಅವನು ತುಂಬಾ ದುಷ್ಟ ರಾಜ. ಕೊನೆಗೆ ಎಲ್ಲರೂ ಕೂಡ ಅವನನ್ನು ಸೇರಿ ಸಾಯಿಸ್ತಾರೆ. ಋಷಿ ಮುನಿಗಳೆಲ್ಲ ಸೇರಿ ತಮ್ಮ ಹುಂಕಾರದಿಂದ ಅವನು ಸಾಯಿಸ್ತಾರೆ. ಕೊನೆಗೆ ಆ ರಾಜ್ಯಕ್ಕೆ ರಾಜನೇ ಇಲ್ಲ ಅಂತ ಗತಿ ಬಂದು ಬಿಡುತ್ತೆ ಯಾವ ಆ ರಾಜ್ಯಕ್ಕೆ. ಆವಾಗ ಎಲ್ಲ ಋಷಿ ಮುನಿಗಳು ಕೂಡ ಸೇರಿಕೊಂಡು ಆ ವೇನರಾಜನ ಬಲಗೈಯನ್ನು ಮಥನ ಮಾಡ ಕಡೀತಾರೆ ಅಂತೆ. ಆ ಕಡಿದಾಗ ಈ ಪೃಥು ಮಹಾರಾಜ ಹುಟ್ಟಿ ಬರ್ತಾನೆ. ಆ ಪೃಥು ಮಹಾರಾಜನಲ್ಲಿ ವಿಶೇಷವಾಗಿ ಪರಮಾತ್ಮನ ರಾಜರಾಜೇಶ್ವರ ಎಂಬಂತಹ ರೂಪದ ಸನ್ನಿಧಾನ ಇರುತ್ತೆ. ಹಾಗಾಗಿ ಅವನು ಚಕ್ರವರ್ತಿ ಅಂತ ಪ್ರಸಿದ್ಧನಾಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಅವನಿಂದಾಗಿ ಈ ಭೂಮಿಗೆ ಪೃಥ್ವಿ ಅಂತ ಹೆಸರು ಬರುತ್ತೆ.
ಇಶ್ ಇದಕ್ಕೆಲ್ಲ ಪ್ರಧಾನ ಕಾರಣ ಏನು? ಅವನಲ್ಲಿ ಇದ್ದಂತಹ ರಾಜರಾಜೇಶ್ವರ ಎಂಬಂತಹ ಪರಮಾತ್ಮನ ರೂಪನ ಸನ್ನಿಧಾನ. ಹಾಗಾಗಿ ಪರಮಾತ್ಮನಿಗೆ ಪೃಥುಹು ಅಂತ. ಆ ಪೃಥು ಚಕ್ರವರ್ತಿಯಲ್ಲಿ ರಾಜರಾಜೇಶ್ವರ ಎಂಬಂತಹ ರೂಪದಿಂದಾಗಿ ಇದ್ದುಕೊಂಡು ಅವನಿಂದಾಗಿ ಒಳ್ಳೆ ಆಳ್ವಿಕೆಯನ್ನು ಮಾಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪೃಥುಹು ಎಂಬುದಾಗಿ ಹೆಸರು. ಎಲ್ಲ ಶಾಸ್ತ್ರಗಳಲ್ಲಿ ಪ್ರಸಿದ್ಧನಾಗಿದ್ದಾನೆ, ಆದ್ದರಿಂದಾಗಿ ಪೃಥುಹು ಅಂತ. ಇನ್ನು ಮುಂದಿನ ನಾಮ ಹಿರಣ್ಯಗರ್ಭ ಎಂಬುದಾಗಿ. ಹಿರಣ್ಯಗರ್ಭ ಶಬ್ದಕ್ಕೆ ಅರ್ಥ ಇಲ್ಲಿ ಒಟ್ಟು ಎರಡು ರೀತಿ ಮೂರು ರೀತಿ ಪದಚ್ಛೇದ ಮಾಡ್ಕೊಳ್ಬೇಕು. ಒಂದು ಹಿ, ಇನ್ನೊಂದು ರಣ್ಯ, ಇನ್ನೊಂದು ಗರ್ಭ ಅಂತ. ಹಿ ಅಂತ ಹೇಳಿದ್ರೆ ಹಿತವಾದದ್ದು, ರಣ್ಯ ಅಂತ ಹೇಳಿದ್ರೆ ರಮಣೀಯವಾದದ್ದು ಅಂತ, ಗರ್ಭ ಅಂತ ಹೇಳಿದ್ರೆ ಗುಣಗಳಿಂದಾಗಿ ಕೂಡಿದವನು. ಅಂದ್ರೆ ಪರಮಾತ್ಮನಲ್ಲಿ ಇರುವಂತಹ ಪ್ರತಿಯೊಂದು ಗುಣಗಳು ಕೂಡ ಇದು ಜಗತ್ತಿಗೆ ಹಿತವನ್ನು ಉಂಟು ಮಾಡ್ತವೆ, ಅಷ್ಟೇ ರಮಣೀಯವಾಗಿ ಇರ್ತವೆ, ಸುಂದರವಾಗಿ ಇರ್ತವೆ ಅಂತ. ಯಾಕೆಂದ್ರೆ ಹಿತವಾಗಿರೋದಿಲ್ಲ, ರಮಣೀಯ ಆಗಿರೋದಿಲ್ಲ. ಉದಾಹರಣೆಗೆ ನಮ್ಮ ನಾವಿವತ್ತು ಒಂದ್ ಯಾವ್ದೋ ರೋಗ ಬಂದ್ರೆ ಔಷಧ ಕುಡಿತೇವೆ. ಔಷಧ ಏನು ವಾಸ್ತವಿಕವಾಗಿ ನಮಗೆ ದೇಹಕ್ಕೆ ಬಂದಂತಹ ರೋಗವನ್ನು ಪರಿಹಾರ ಮಾಡಿ ಹಿತ ಉಂಟು ಮಾಡುತ್ತೆ. ಆದರೆ ಅದು ನಮಗೆ ಇಷ್ಟ ಅಲ್ಲ, ಇಷ್ಟ ಇಲ್ಲದೆ ಹೋದ್ರೂ ಕೂಡ ಕುಡಿತೇವೆ, ಯಾರು ಇಷ್ಟಪಟ್ಟು ಕುಡಿಯೋದಿಲ್ಲ, ಆದ್ರೆ ಹಿತವಾಗಿರುತ್ತೆ. ಇನ್ನು ಕೆಲವೊಂದಿಷ್ಟು ಜಗತ್ತಿನಲ್ಲಿ ನೋಡ್ಲಿಕ್ಕೆ ಸುಂದರವಾಗಿರ್ತವೆ, ಆದ್ರೆ ಮುಟ್ಟಿದ್ರೆ ಅದರಿಂದ ನಮಗೆ ದುಃಖನೇ ಆಗತ್ತೆ. ಹಾಗೆ ಜಗತ್ತಿನಲ್ಲಿ ಹಿತವಾಗಿರೋದೆಲ್ಲ ನಮಗೆ ರಮಣೀಯವಾಗಿರೋದಿಲ್ಲ. ಹಾಗಂತ ರಮಣೀಯವಾಗಿ ಅಂದ್ರೆ ಸುಂದರವಾಗಿ ಯಾವ್ದಿರುತ್ತೋ ಅದೆಲ್ಲ ಹಿತ ಆಗೋದಿಲ್ಲ. ಆದರೆ ಪರಮಾತ್ಮನ ಗುಣಗಳು ಹಾಗಲ್ಲ, ಹಿತವೂ ಆಗಿದೆ, ಅತ್ಯಂತ ರಮಣೀಯವಾಗಿಯೂ ಆಕರ್ಷಣೀಯವೂ ಆಗಿದೆ. ಹಾಗಾಗಿ ಪರಮಾತ್ಮನಿಗೆ ಹಿರಣ್ಯಗರ್ಭ, ಹಿತವಾದಂತಹ ರಮಣೀಯವಾದಂತಹ ಗುಣಗಳಿಂದಾಗಿ ತುಂಬಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಹಿರಣ್ಯ ಗರ್ಭ ಎಂಬುದಾಗಿ ಹೆಸರು. ಇನ್ನು ಹಿರಣ್ಯ ಗರ್ಭ ಅಂದ್ರೆ ಹಿರಣ್ಯ ಅಂತ ಹೇಳಿದ್ರೆ ಬಂಗಾರ. ಆ ಹಿರಣ್ಯದಲ್ಲಿ ಪರಮಾತ್ಮ ಒಂದು ರೂಪದಿಂದಾಗಿ ಸನ್ನಿಹಿತನಾಗಿದ್ದಾನೆ, ಆದ್ದರಿಂದಾಗಿ ಹಿರಣ್ಯ. ಇನ್ನು ಸಕಲ ಸ್ತ್ರೀಯರ ಗರ್ಭದಲ್ಲಿ ಆ ಗರ್ಭ ರಕ್ಷಕನಾಗಿ ಪರಮಾತ್ಮ ಇರ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಹಿರಣ್ಯ ಗರ್ಭ ಎಂಬುದಾಗಿ ಹೆಸರು.
ಪರಮಾತ್ಮ ಎಲ್ಲರಿಗೂ ಹಿತವನ್ನುಂಟು ಮಾಡುವಂತಹ ರಮಣೀಯವಾದಂತಹ ಗುಣಗಳಿಂದಾಗಿ ತುಂಬಿದ್ದಾನೆ, ಆದ್ದರಿಂದಾಗಿ ಹಿರಣ್ಯಗರ್ಭ. ಪರಮಾತ್ಮ ಹಿರಣ್ಯದಲ್ಲಿ, ಬಂಗಾರದಲ್ಲಿ ಸನ್ನಿಹಿತನಾಗಿದ್ದಾನೆ, ಆದ್ದರಿಂದಾಗಿ ಹಿರಣ್ಯ. ಮತ್ತೆ ಗರ್ಭದಲ್ಲಿ ಒಂದು ರೂಪದಿಂದಾಗಿ ಇರ್ತಾನೆ, ಆದ್ದರಿಂದಾಗಿ ಗರ್ಭ. ಎರಡೂ ಸೇರಿ ಹಿರಣ್ಯ ಗರ್ಭ ಅಂತ. ಮುಂದಿನ ನಾಮ ಶತ್ರುಘ್ನ ಎಂಬುದಾಗಿ. ಶತ್ರುಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶತ್ರುಘ್ನ ಎಂಬುದಾಗಿ ಹೆಸರು. ಇನ್ನು ಶತ್ರುಘ್ನನ ಅಂತರ್ಯಾಮಿಯಾಗಿ ಯಾವ ಪರಮಾತ್ಮ ರಾಮನಾಗಿ ಅವತಾರ ಮಾಡಿದಾಗ ಅವನ ಸಹೋದರನಾಗಿ ಪರಮಾತ್ಮನ ವಿಶೇಷ ಸೇವೆಯನ್ನು ಮಾಡಿದವನು ಶತ್ರುಘ್ನ. ಅಂತಹ ಶತ್ರುಘ್ನಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶತ್ರುಘ್ನ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವ್ಯಾಪ್ತಃ ಅಂತ. ವ್ಯಾಪ್ತಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಎಲ್ಲ ಕಡೆ ಅಂತ ಹೇಳಿದ್ರೆ ಒಂದು ದೇಶತಃ, ಎಲ್ಲ ದೇಶಗಳಲ್ಲಿ ಅಂದ್ರೆ ಎಲ್ಲ ಪ್ರದೇಶಗಳಲ್ಲಿಯೂ ಪರಮಾತ್ಮ ವಾಸ ಆಗಿದ್ದಾನೆ. ಇನ್ನು ಕಾಲತಃ, ಎಲ್ಲ ಕಾಲದಲ್ಲಿಯೂ ವಾಸವಾಗಿದ್ದಾನೆ. ಪರಮಾತ್ಮ ಇಲ್ಲದೆ ಇರುವಂತಹ ಒಂದು ಪ್ರದೇಶ ಅಂತ ಇಲ್ಲ, ಅವನು ಇಲ್ಲದೆ ಇರುವಂತಹ ಒಂದು ಸಮಯ ಅಂತ ಇಲ್ಲ. ಹೀಗೆ ದೇಶತಃ ಕಾಲತಃ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ, ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವ್ಯಾಪ್ತಃ ಎಂಬುದಾಗಿ ಹೆಸರು. ಇನ್ನು ಪ್ರತಿಯೊಬ್ಬ ಜೀವಿಗಳಿಗೂ ಕೂಡ ಅತ್ಯಂತ ಆಪ್ತ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಪರಮಾತ್ಮ ಅಂತ. ವಿಶೇಷೇಣ ಆಪ್ತಃ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ನಮ್ಮನ್ನು ನೋಡುವುದು, ನಮ್ಮ ಜೊತೆ ಪ್ರೀತಿ ಬೆಳೆಯೋದು ಯಾವಾಗ ಅಂತ ಹೇಳಿದ್ರೆ ನಾವು ಹುಟ್ಟಿದ ಮೇಲೆ, ಗರ್ಭದಿಂದ ಹೊರಗೆ ಬಂದ ಮೇಲೆ ನಾವು ಇನ್ನೊಬ್ಬರನ್ನು ಪ್ರೀತಿಸಿದರೆ ನಮ್ಮನ್ನು ಅವರು ಪ್ರೀತಿಸ್ತಾರೆ. ನಾವು ಮರಣ ಹೊಂದಿದ ಮೇಲೆ ಮುಗೀತು ಅಷ್ಟೆ. ಅಷ್ಟು ಅಲ್ಲಿಯ ತನಕ ಮಾತ್ರ ಅವರು ನಮಗೆ ಆಪ್ತರಾಗಿ ಇರ್ತಾರೆ. ಆದರೆ ಪರಮಾತ್ಮ ಹಾಗಲ್ಲ, ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ಪ್ರತಿಯೊಬ್ಬ ಜೀವಿಗಳಿಗೆ ಆಪ್ತನಾದವನು. ಯಾಕೆಂದ್ರೆ ಪ್ರತಿಯೊಬ್ಬ ಜೀವಿಗಳ ಒಳಗಡೆನೂ ಕೂಡ ಬಿಂಬರೂಪಿಯಾಗಿ ನಿರಂತರವಾಗಿ ಅವರನ್ನು ಸಲಹುತ್ತಾ ಇರುವಂತಹ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮ ಅತ್ಯಂತ ಆಪ್ತ, ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕೂಡ ಆಪ್ತನಾದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವ್ಯಾಪ್ತಃ ಎಂಬುದಾಗಿ ಹೆಸರು. ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ದೇಶತಃ ಕಾಲತಃ, ಆದ್ದರಿಂದಾಗಿ ವ್ಯಾಪ್ತಃ. ಇನ್ನು ವಿಶೇಷವಾಗಿ ಪ್ರತಿಯೊಬ್ಬ ಜೀವಿಗಳಿಗೂ ಕೂಡ ಪರಮಾತ್ಮ ಅತ್ಯಂತ ಆಪ್ತನಾದಂತಹ ವ್ಯಕ್ತಿ, ವಿಶೇಷೇಣ ಆಪ್ತಃ. ಹಾಗಾಗಿ ಪರಮಾತ್ಮನಿಗೆ ವ್ಯಾಪ್ತಃ ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯ ಅರ್ಥ, ಆಪ್ತಃ ಶಬ್ದಕ್ಕೆ ಹೇಗೆ ಆಪ್ತ ಅಂದ್ರೆ ಕ್ಲೋಸ್, ಕ್ಲೋಸರ್ ಅಂತ ಆ ರೀತಿ ನಮ್ಗೆ ಅರ್ಥ ಇದೆ. ಇನ್ನೊಂದು ಅರ್ಥ ಯಥಾರ್ಥ ವಕ್ತ ಆಪ್ತಃ ಅಂತ ಹೇಳ್ತಾರೆ. ಅಂದ್ರೆ ಇದ್ದದ್ದನ್ನು ಇದ್ದ ರೀತಿ ಹೇಳುವುದು ಅವನು ಆಪ್ತ ಅಂತ. ಹಾಗೆ ನಮಗೆ ಯಥಾರ್ಥ ಜ್ಞಾನವನ್ನು ಕೊಟ್ಟಂತಹ ವಿಶೇಷ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಪರಮಾತ್ಮ ತಾನು ಅನೇಕ ಗ್ರಂಥಗಳ ಮೂಲಕ, ವಿಶೇಷವಾಗಿ ವೇದವ್ಯಾಸ ರೂಪಿಯಾಗಿ ಹದಿನೆಂಟು ಪುರಾಣಗಳು, ಮಹಾಭಾರತ ಮುಂತಾದಂತಹ ಗ್ರಂಥಗಳನ್ನು ರಚನೆ ಮಾಡಿ ನಮಗೆ ಒಳ್ಳೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ನಾರಾಯಣ ರೂಪದಿಂದಾಗಿ ಪಂಚರಾತ್ರಾಗಮ ಎಂಬಂತಹ ಆಗಮವನ್ನು ರಚನೆ ಮಾಡಿ ನಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮ ವಿಶೇಷೇಣ ಆಪ್ತಃ, ವಿಶೇಷವಾಗಿ ಅಷ್ಟೆಲ್ಲ ಪುರಾಣ ಗ್ರಂಥಗಳನ್ನು ರಚನೆ ಮಾಡಿ ನಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವ್ಯಾಪ್ತಃ ಎಂಬುದಾಗಿ ಹೆಸರು. ಹೀಗೆ ಇಷ್ಟು ಅರ್ಥ. ಮುಂದೆ ನಾಲ್ಕು ನೂರ ಹದಿನೈದನೇ ನಾಮ ವಾಯುಹು ಎಂಬುದಾಗಿ. ವಾಯುಹು ಅಂತ ಹೇಳಿದ್ರೆ ವಾತಿ ಇತಿ ವಾಯುಹು ಅಂತ, ಅಂದ್ರೆ ಎಲ್ಲವನ್ನು ಕೂಡ ಶುದ್ಧ ಮಾಡೋದು ವಾಯು. ಹಾಗಾಗಿ ಪರಮಾತ್ಮನಿಗೆ ವಾಯುಹು. ಪರಮಾತ್ಮನ ಸನ್ನಿಧಾನ ಇರುವಂತಹ ಪ್ರತಿಯೊಂದು ವಿಶೇಷ ಸನ್ನಿಧಾನ ಇರುವಂತಹ ಪ್ರತಿಯೊಂದು ವಸ್ತುವು ಕೂಡ ಅತ್ಯಂತ ಶುದ್ಧ, ಎಲ್ಲವನ್ನು ಶುದ್ಧ ಮಾಡುವವನು. ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಶುದ್ಧ ಆಗ್ತೇವೆ. ನಾವು ಹೇಳುವಂತೆ ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂ ಗತೋಪಿವ ಯಸ್ಮರೇತ್ ಪುಂಡರೀಕಾಕ್ಷಂ. ಎಂತಹ ಅವಸ್ಥೆ ಇರಲಿ ಪರಮಾತ್ಮನನ್ನು ಸ್ಮರಣೆ ಮಾಡಿದರೆ ಸಾಕು, ಸಬಾಹ್ಯ ಅಭ್ಯಂತರ ಶುಚಿ. ಕೇವಲ ಒಳಗಡೆ ಮಾತ್ರ ಶುದ್ಧ ಆಗುವುದರಲ್ಲ, ಅಭ್ಯಂತರ ಬಾಹ್ಯ, ಒಳಗಡೆ ಹೊರಗಡೆ ಎರಡೂ ಕಡೆ ಶುದ್ಧ ಆಗ್ತೀವಂತೆ. ಹಾಗಾಗಿ ನಮ್ಮೆಲ್ಲರನ್ನೂ ಶುದ್ಧ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯುಹು ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನು ಆ ವಾಯುದೇವರ ಅಂತರ್ಯಾಮಿಯಾಗಿ ಇದ್ದಾನೆ ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯುಹು ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಆದ್ದರಿಂದಾಗಿ ವಾಯುಹು ಅಂತೆ. ಯಾಕೆಂದ್ರೆ ವಯಶ್ರೇಷ್ಠತ್ವೇ ಎಂಬುದಾಗಿ ಧಾತು ಇದೆ. ಆ ಧಾತುವಿಗೆ ಅರ್ಥ ಏನಂತ ಹೇಳಿದ್ರೆ ಶ್ರೇಷ್ಠ ವ್ಯಕ್ತಿಗೆ ವಾಯು ಎಂಬುದಾಗಿ ಕರಿಬೇಕು. ಹಾಗಾಗಿ ಜಗತ್ತಿನಲ್ಲಿರುವಂತಹ ಅತ್ಯಂತ ಸರ್ವೋತ್ತಮ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿದ್ರೆ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯುಹು ಎಂಬುದಾಗಿ ಹೆಸರು.
ಎಲ್ಲವನ್ನೂ ಪರಿಶುದ್ಧ ಮಾಡ್ತಾನೆ ಪರಮಾತ್ಮ, ಆದ್ದರಿಂದಾಗಿ ವಾಯು. ಇನ್ನು ವಾಯುದೇವರಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಆದ್ದರಿಂದಾಗಿ ವಾಯು. ಇನ್ನು ಸರ್ವೋತ್ತಮನಾಗಿದ್ದಾನೆ, ವಯಶ್ರೇಷ್ಠತ್ವೇ ಎಂಬುದಾಗಿ ಧಾತು. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಾಯು ಎಂಬುದಾಗಿ ಹೆಸರು. ಇನ್ನು ಮುಂದೆ ಕೊನೆಯ ನಾಮ ಅಧೋಕ್ಷಜ ಎಂಬುದಾಗಿ, ನಾಲ್ಕು ನೂರ ಹದಿನಾರನೆಯ ನಾಮ ಅಧೋಕ್ಷಜ ಅಂತ. ಅಧೋಕ್ಷಜ ಎಂಬುವಂತಹ ಶಬ್ದಕ್ಕೆ ಅರ್ಥ ಅಧಃ ಅಂತ ಹೇಳಿದ್ರೆ ಕೆಳಗೆ ಅಂತ. ಪರಮಾತ್ಮ ಯಾವತ್ತೂ ಕೂಡ ಕೆಳಗಡೆ ಕುಸಿಯೋದಿಲ್ಲ ಅಂತೆ. ಅಂದ್ರೆ ಅವನ ಸ್ಥಾನ ಯಾವತ್ತಿದ್ದರೂ ಕೂಡ ಅದು ಸರ್ವೋತ್ತಮ ಸ್ಥಾನ. ಆ ಸ್ಥಾನದಿಂದಾಗಿ ಪರಮಾತ್ಮ ಯಾವತ್ತೂ ಅಧಃ ನಕ್ಷೀಯತೆ, ಕೆಳಗಡೆ ಬೀಳುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧೋಕ್ಷಜ ಎಂಬುದಾಗಿ ಹೆಸರು. ಪರಮಾತ್ಮ ಯಾವತ್ತೂ ಕೂಡ ತನ್ನ ಸ್ಥಾನದಿಂದಾಗಿ ಕೆಳಗಡೆ ಆಗು ಬರುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಧೋಕ್ಷಜ ಎಂಬುದಾಗಿ ಹೆಸರು. ಹೀಗೆ ಒಟ್ಟು ಪರಮಾತ್ಮನ ಹನ್ನೊಂದು ನಾಮಗಳು. ವೈಕುಂಠ ಒಂದು, ಪುರುಷಃ ಎರಡು, ಪ್ರಾಣಃ ಮೂರು, ಪ್ರಾಣದಃ ನಾಲ್ಕು, ಪ್ರಣವಃ ಐದು, ಪೃಥುಃ ಆರು, ಹಿರಣ್ಯಗರ್ಭಃ ಏಳು, ಶತ್ರುಘ್ನಃ ಎಂಟು, ವ್ಯಾಪ್ತಃ ಎಂಬ ಒಂಬತ್ತು, ವಾಯು ಹತ್ತು, ಅಧೋಕ್ಷಜಃ ಹನ್ನೊಂದು. ಹೀಗೆ ಪರಮಾತ್ಮನ ಒಟ್ಟು ಹನ್ನೊಂದು ನಾಮಗಳ ಚಿಂತನೆ ಎಂಬುದು ಈ ಒಂದು ನಲವತ್ನಾಲ್ಕನೆಯ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣಮಸ್ತು.